ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತೊಂದು ಹೊಸ ಪುಸ್ತಕದ ಒಂದು ಹೊಸ ವಿಚಾರವನ್ನ ನಿಮಗೆ ಮುಂದೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಒಂದು ಪುಸ್ತಕದ ಹೆಸರು ಬಂದ್ಬಿಟ್ಟು ಅಪ್ರತಿಮ ದೇಶಭಕ್ತ ಸ್ವಾತಂತ್ರ್ಯ ವೀರ ಸಾವರ್ಕರ್. ಪ್ರತಿಯೊಬ್ಬ ಭಾರತೀಯರು ಕೂಡ ಓದುವಂತಹ ಅತ್ಯಂತ ಅಮೂಲ್ಯವಾದಂತಹ ಪುಸ್ತಕ ಅಂತ ಹೇಳ್ಬೋದು. ಇದನ್ನ ಚಕ್ರವರ್ತಿ ಸೂಲಿಬೆಲೆಯವರು ಬರೆದಿದ್ದಾರೆ. ಈ ಒಂದು ಪುಸ್ತಕವನ್ನ ಓದಿದ್ರೆ ನಮಗೆ ಗೊತ್ತಾಗುತ್ತೆ, ಒಬ್ಬ ಅಪ್ರತಿಮವಾದಂತಹ ವೀರ ಯೋಧರು, ಅಂದ್ರೆ ನಿಜವಾದ ಸ್ವಾತಂತ್ರ್ಯ ವೀರರು, ಭಾರತಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಡುವಲ್ಲಿ ಶ್ರಮಿಸಿದಂತಹ ವೀರವ ವೀರತ್ವ ತುಂಬಿದಂತಹ ವೀರ ಪುರುಷರ ಒಂದು ಕಥೆಯನ್ನ ಓದಿದಾಗ ನಮ್ಮ ಜೀವನಕ್ಕೂ ಕೂಡ ಸ್ಫೂರ್ತಿಯಾಗುತ್ತೆ ಎನ್ನುವಂಥ ವಿಚಾರದಿಂದ ಈ ಒಂದು ಪುಸ್ತಕದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಪುಸ್ತಕವನ್ನ ಓದಿದಾಗ ಏನನ್ನಿಸ್ತು, ನಾನು ಈ ಪುಸ್ತಕವನ್ನು ಓದುವಂಥ ಸಂದರ್ಭದಲ್ಲಿ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿಲ್ಲ, ಎಷ್ಟೋ ವಿಚಾರಗಳು ಏನಾಗಿದೆ ಅಂದ್ರೆ ನಮ್ಮ ಇತಿಹಾಸದ ಪುಟಗಳಲ್ಲಿ ಹೇಗಾಗಿದೆ ಅಂದ್ರೆ ಮೇಲ್ನೋಟದ ಪರದೆ ತರ ಕಾಣಿಸ್ತಾ ಇದೆ ಎಲ್ಲ ಕೂಡ. ಅಂದ್ರೆ ಇತಿಹಾಸ ಹೇಗ್ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಅಂದ್ರೆ ಪಠ್ಯಕ್ರಮದಲ್ಲಿರ್ಬೋದು, ಬೇರೆ ರೀತಿಯಾದಂತಹ ಲೇಖನಗಳಲ್ಲಿರ್ಬೋದು, ನಮ್ಮ ಇತಿಹಾಸ, ನಮ್ಮ ಭಾರತದ ಇತಿಹಾಸ ಹೇಗಾಗ್ಬಿಟ್ಟಿದೆ ಅಂದ್ರೆ ಮೇಲ್ನೋಟಕ್ಕೆ ಒಂದು ಹಕ್ಕಿಗಳು ಸಾಲಾಗಿ ಬಂದು ಹೋಗ್ತಾವಲ್ಲ, ಆ ರೀತಿ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ರೀತಿಯಾದಂತಹ ಸರಿಯಾದಂತಹ ಒಂದು ನಿರ್ದಿಷ್ಟವಾದಂತಹ ಸತ್ಯ ಸಂಗತಿಯನ್ನ ತಿಳಿಸ್ಕೊಳ್ಳೋದ್ರಲ್ಲಿ ತಿಳ್ಕೊಳ್ಳೋದ್ರಲ್ಲಿ ನಾವೆಲ್ಲರೂ ಹಿಂದೆ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿಲ್ಲ, ಏನೇನೋ ಹೇಳುತ್ತಿದ್ದೀವಿ ನಾವು ಇತಿಹಾಸಗಳಲ್ಲಿ. ಯಾಕೆ ಮಕ್ಕಳಿಗೆ ಇಂಥ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇಲ್ಲ ಅಂತೇಳ್ಬಿಟ್ಟು ನನ್ನ ಯೋಚನೆಗೆ ಬಂದಾಗ ಈ ಓದೋಕ್ಕೆ ಶುರು ಮಾಡಿದಂಥ ಪುಸ್ತಕ ಇದು. ನಿಜವಾಗ್ಲೂ ಕೂಡ ಒಬ್ಬ ದೇಶಭಕ್ತ ಹೇಗಿರ್ತಾರೆ, ನಿಜವಾದ ದೇಶಭಕ್ತರ ಹೇಗಿರ್ತಾರೆ ಅಂತ ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ಈ ಒಂದು ವೀರ ಸಾವರ್ಕರ್ ಅವರ ಪುಸ್ತಕವನ್ನ ಓದಿ, ದಯವಿಟ್ಟು ಓದಿ ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಏನಿದೆಯಪ್ಪ ಇದ್ರಲ್ಲಿ ಅಂಶ ಅಂತ ಕೇಳ್ಬೋದು ನೀವು. ನೀವು ಇದನ್ನ ಓದಿದ್ರೆ ಗೊತ್ತಾಗುತ್ತೆ. ಒಬ್ಬ ಮನುಷ್ಯನ ಅಂದ್ರೆ ಒಬ್ಬ ದೇಶಭಕ್ತನ ಜೀವನವನ್ನ ಕೇಳಿದ್ರೆ ತಿಳ್ ಕೇಳಿದಾಗ ತಿಳ್ಕೊಳ್ಳೋದಕ್ಕಿಂತನೂ ಅದನ್ನ ಪದಗಳಲ್ಲಿ, ಅಕ್ಷರಗಳಲ್ಲಿ, ಆ ಒಂದು ವಾಕ್ಯಗಳಲ್ಲಿ ಓದ್ತಾ ಹೋದಾಗ ಗೊತ್ತಾಗುತ್ತೆ. ನನಗೆ ಎಷ್ಟೋ ಸರಿ ಈ ಒಂದು ಪುಸ್ತಕದಲ್ಲಿರುವಂಥ ಕೆಲವೊಂದು ಸಾಲುಗಳನ್ನು ಓದುವಂಥ ಸಂದರ್ಭದಲ್ಲಿ ನನ್ನ ಕಣ್ಣಂಚಲ್ಲಿ ನೀರು ಬಂದಿದ್ದು ಉಂಟು. ಒಂದು ಕಡೆಗೆ ಒಂದು ಕಣ್ಣಂಚಲ್ಲಿ ಒಂದು ಸಂತೋಷದ ಕಣ್ಣೀರು ಕೂಡ ಬಂದಿದ್ದುಂಟು. ಯಾಕಂದ್ರೆ ಇಷ್ಟು ಒಳ್ಳೆ ವಿಚಾರವನ್ನ ಯಾಕೆ ಪಠ್ಯಕ್ರಮದಲ್ಲಿ ಅಳವಡಿಸ್ತಾ ಇಲ್ಲ ಕೆಲವೊಂದು ಪಠ್ಯಕ್ರಮಗಳಲ್ಲಿ ಅಂತೇಳಿ ಒಂಥರ ಬೇಸರ ಸಂಗತಿ ಕೂಡ ಹೌದು. ಯಾಕಂದ್ರೆ ಮಕ್ಳಿಗೆ ಬೇಕಾಗಿರೋದು ಹೇಗೆ ಪ್ರೇರಣೆ ಕೊಡುವಂತಹ ಇತಿಹಾಸ ಬೇಕಾಗಿದೆ, ಮಕ್ಕಳಿಗೆ ನಿಜವಾದಂಥ ಇತಿಹಾಸ ಬೇಕಾಗಿದೆ, ಸತ್ಯತೆಯನ್ನ ಒಳಗೊಂಡಿರುವಂತಹ ಇತಿಹಾಸ ಬೇಕಾಗಿದೆ. ಆದ್ರೆ ಏನಾಗ್ತಾ ಇದೆ ಅಂದ್ರೆ ಸತ್ಯ ಎನ್ನುವಂಥದ್ದು ತುಂಬಾನೇ ಕಠಿಣ ಅಂತ ಹೇಳ್ತಾರೆ, ಸುಳ್ಳು ಎನ್ನುವಂಥದ್ದು ತುಂಬಾ ಸುಲಭ ಅಂತ ಹೇಳ್ತಾರೆ. ಅಂದ್ರೆ ಸುಳ್ಳನ್ನು ಬೇಗ ನಂಬುವಂತಹ ಮಟ್ಟಕ್ಕೆ ಇರುವಂತಹ ಇಂದಿನ ಒಂದು ಯುಗದಲ್ಲಿ ಸತ್ಯ ಸತ್ಯತೆಯನ್ನು ಪರೀಕ್ಷಿಸುವಂತಹ ಪ್ರಯತ್ನಕ್ಕೂ ಹೋಗೋದಿಲ್ಲ, ಜೊತೆಗೆ ಅದನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಕೂಡ ಮಾಡೋದಿಲ್ಲ ಅನ್ನುವಂಥದ್ದನ್ನು ಈ ಒಂದು ಪುಸ್ತಕದಿಂದ ಗೊತ್ತಾಗುತ್ತೆ. ಅಂದರೆ ಒಬ್ಬ ದೇಶಭಕ್ತನ ಬಗ್ಗೆ ತಿಳ್ಕೊಳ್ಬೇಕು, ನಿಜವಾಗ್ಲೂ ಕೂಡ ನಾವೆಲ್ಲ ಭಾರತೀಯರಾಗಿ ಹುಟ್ಟಿದ್ದಕ್ಕಾಗಿ ದಯವಿಟ್ಟು ಈ ಪುಸ್ತಕವನ್ನು ಓದಿ ಅಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಜೊತೆಗೆ ಈ ಒಂದು ಆ ಹಿಂಬದಿಯಲ್ಲಿರುವಂಥ ಪುಟದಲ್ಲಿರುವಂಥ ಕೆಲವೊಂದು ಸಾಲುಗಳನ್ನು ಓದುವಂಥ ಪ್ರಯತ್ನ ಮಾಡ್ತೀನಿ ನಾನು ನಿಮಗೆ. ಯಾಕಂದರೆ ಈ ಒಂದು ಪುಸ್ತಕವನ್ನು ಓದಿ ತಿಳಿಸಿ ಅಂದರೆ ಪುಸ್ತಕವನ್ನು ಒಂದು ಪುಸ್ತಕವನ್ನು ಓದಿ ನಿಮಗೆಲ್ಲ ಹೇಳ ಹೇಳ್ಬಿಟ್ರೆ ಏನಾಗುತ್ತೆ ಅಂದರೆ ನೀವು ಈ ಪುಸ್ತಕವನ್ನು ಓದೋದಿಲ್ಲ. ಹಾಗಾಗಿ ದಯವಿಟ್ಟು ಈ ಪುಸ್ತಕವನ್ನು ನೀವೇ ಓದಬೇಕು. ನೀವು ಓದಿದಾಗ ಗೊತ್ತಾಗುತ್ತೆ ಈ ಪುಸ್ತಕದಲ್ಲಿರುವಂತಹ ವಿಚಾರ ಎಷ್ಟು ನಮ್ಮ ಜೀವನಕ್ಕೆ ಸ್ಫೂರ್ತಿ ಆಗುತ್ತೆ, ನಮಗೆ ಗೊತ್ತಿರುವಂತಹ ಎಷ್ಟೋ ಅಂಶಗಳು ಈ ಒಂದು ಪುಸ್ತಕದಲ್ಲಿದೆ. ದಯವಿಟ್ಟು ಓದಿ ಅಂತ ವಿನಂತಿ ಮಾಡ್ತಾ ಈ ಒಂದು ಪುಸ್ತಕದ ಏನಿರುವಂತಹ ಪುಟದಲ್ಲಿರುವಂತಹ ವಿಚಾರವನ್ನು ಓದ್ತಾ ಹೋಗೋಣ. ಅಪ್ರತಿಮ ದೇಶಭಕ್ತ ಸ್ವಾತಂತ್ರ್ಯ ವೀರ ಸಾವರ್ಕರ್ ಸಾವಿರದ ಎಂಟುನೂರ ಎಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತಾರರ ಮಧ್ಯೆ ಜೀವಿಸಿ ಯುವಕರಲ್ಲಿ ದೇಶಭಕ್ತಿಯ ಕಿಚ್ಚು ಹೊತ್ತಿಸಿ ಸ್ವಾತಂತ್ರ್ಯ ಯಜ್ಞದ ಜ್ವಾಲೆ ಧಗಧಗಿಸುವಂತೆ ಮಾಡಿದ ಸಾವರ್ಕರ್ ಜೀವನ ಭಾರತ ಸ್ವಾತಂತ್ರ್ಯ ಸಮರದ ರೋಮಾಂಚನಕಾರಿ ಅಧ್ಯಾಯ. ಹುಟ್ಟಿನಿಂದ ಸಾವಿನವರೆಗೆ ಎಳ್ಳಷ್ಟೂ ಕಡಿಮೆಯಾಗದ ಪ್ರಖರ ರಾಷ್ಟ್ರಭಕ್ತಿ ಸಾವರ್ಕರ್ ವಿಶೇಷತೆ. ಸ್ವಾತಂತ್ರ್ಯ ಗಳಿಕೆಗಾಗಿ ಪ್ರಾಣಾರ್ಪಣೆಗೂ ಯುವಕರನ್ನ ಪ್ರೇರೇಪಿಸಿದ ಅವರು ಸ್ವಾತಂತ್ರ್ಯ ಉಳಿಕೆಗಾಗಿ ಸೈನ್ಯದಲ್ಲಿ ಸೇರ್ಪಡೆಯಾಗುವಂತೆ ತರುಣರಿಗೆ ಕರೆ ನೀಡಿದ ವಾಸ್ತವವಾದಿ. ಬಾಲ್ಯದಲ್ಲಿ ಕವಿತೆಗಳಿಂದ, ಕಾಲೇಜು ದಿನಗಳಲ್ಲಿ ಮಿತ್ರ ಮಂಡಳಿಯಿಂದ, ತಾರುಣ್ಯದಲ್ಲಿ ಅಭಿನವ ಭಾರತದಿಂದ, ಲಂಡನ್ನಲ್ಲಿ ಭಾರತ ಭವನದ ಮೂಲಕ, ನಂತರ ಹಿಂದೂ ಮಹಾಸಭಾದ ಮೂಲಕ ಅವರು ಸದಾ ಅರ್ಚಿಸಿದ್ದು ಭಾರತ ಮಾತೆಯನ್ನೇ, ಸ್ತುತಿಸಿದ್ದು ತಾಯಿ ಭಾರತ ಭಾರತೀಯನ್ನೇ, ಬಯಸಿದ್ದು ಸಶಕ್ತ ಭಾರತದ ನಿರ್ಮಾಣವನ್ನೇ. ಅಸ್ಪೃಶ್ಯತೆಯ ವಿರುದ್ಧ ಜಾಗೃತಿ ಮೂಡಿಸಿದಾಗ, ಪತಿತ್ಪಾ ಪತಿತ ಪಾವನ ಮಂದಿರ ಸ್ಥಾಪನೆ ಮಾಡಿದಾಗ, ವಿದೇಶಿ ವಸ್ತುಗಳನ್ನು ಬಹಿರಂಗವಾಗಿ ಸುಟ್ಟು ಹಾಕಿದಾಗ, ಭಾರತೀಯ ಭಾಷೆಗಳ ಬಳಕೆಗೆ ಆಗ್ರಹಪಡಿಸಿದಾಗ ಅವರ ದೃಷ್ಟಿ ಇದ್ದದ್ದು ಹಿಂದೂ ಸಮಾಜದ ಏಳಿಗೆಯಲ್ಲಿಯೇ. ತಾಯಿ ಭಾರತೀಯ ಈ ಮಹಾನ್ ಸುಪುತ್ರನನ್ನ ನುಡಿ ನಮನಗಳಿಂದ, ಭಾವ ಜಾಗರಣದಿಂದ, ಪುಸ್ತಕ ರೂಪದಿಂದ ಅರ್ಚಿಸಲೆಂದೇ ಈ ಕೃತಿ. ನೋಡಿ, ಇಷ್ಟು ಅಪ್ರತಿಮ ವೀರ ಸಾವರ್ಕರರ ಒಂದು ಬಗ್ಗೆ ಇರುವಂತಹ ಸಂಪೂರ್ಣವಾದಂತಹ ಒಂದು ಮಾಹಿತಿ ಈ ಪುಸ್ತಕದಲ್ಲಿ. ದಯವಿಟ್ಟು ಎಲ್ಲರೂ ಕೂಡ ಓದಿ, ನಾವು ಕೂಡ ದೇಶಭಕ್ತರ ಒಂದು ಇವರ ಒಂದು ದಾರಿಯಲ್ಲಿ ನಾವು ಕೂಡ ನಡೆಯೋಣ. ಜೊತೆಗೆ ನಮ್ಮ ಭಾರತ ದೇಶವನ್ನು ಉಜ್ವಲ ಮಟ್ಟಕ್ಕೆ ಕೊಂಡ್ಕೊಳ್ಳು ಹೋಗುವಲ್ಲಿ ನಾವು ಮುಂದಾಗುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಎಲ್ಲರೂ ಈ ಪುಸ್ತಕವನ್ನು ಓದಿ ಅಂತೇಳಿ ವಿನಂತಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.